ನಮಸ್ಕಾರ ನಾನು ಎಂ ಎಂಆರ್ ಅಂತ ಅಸೆಂಬ್ಲಿಗೆ ಯೂತ್ ಕಾಂಗ್ರೆಸ್ ಅಲ್ಲಿ ಸ್ಪರ್ಧಿಸಿದೆ ಅದರಲ್ಲಿ ನಾನು ಸಾವಿರದ ಏಳ್ನೂರ ಎಂಟು ಓಟ್ ಮಠದಲ್ಲಿ ವಿನ್ ಆಗಿದ್ದೀನಿ ಅದರಲ್ಲಿ ನಾನ್ನೂರ ಓಟ್ ಅಂತರದಲ್ಲಿ ನಾನು ಗೆಲುವು ಸಾಧಿಸ ಸಾಧಿಸಿದ್ದೀನಿ ಈ ಬಾರಿ ಚುನಾವಣೆಯಲ್ಲಿ ಒಳ್ಳೆ ಸ್ಪರ್ಧೆ ನಡೀತು ಇಲ್ಲಿ ನಮ್ಮ ರಾಕೇಶ್ ಸಿ ಅವರು ಸ್ಪರ್ಧಿಸಿದ್ರು ಅವರು ಇವಾಗ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ಮತ್ತೆ ಮಲ್ಲೇಶ್ ಮಲ್ನ ಅವರು ಸ್ಪರ್ಧಿಸಿದ್ರು ಅವರು ಜನರಲ್ ಸೆಕ್ರೆಟರಿ ಆಗಿದ್ದಾರೆ ಖಾನ್ ಸುಹೇಬ್ ಅವನವ್ರು ಸ್ಪರ್ಧಿಸಿದ್ರು ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ಮತ್ತೆ ಅದೇ ತರ ಬ್ಲಾಕಲ್ಲಿ ಕಾರ್ತಿಕ್ ಕೆ ಆ ಥರ ಸುಮಾರು ಜನ ಸ್ಪರ್ಧಿಸಿದ್ರು ಎಲ್ಲರೂ ಇದರಲ್ಲಿ ಕಾಂಗ್ರೆ ವಿ ಏನಾಗತ್ತೆ ಅಂದ್ರೆ ಸೋಲು ಅನ್ನೋದಿಲ್ಲ ಯಾರು ಜಾಸ್ತಿ ಓಟ್ ಓದ್ತವ್ರು ಪ್ರೆಸಿಡೆಂಟ್ ಆಗ್ತಾರೆ ಒಂದು ಓಟ್ ಕಮ್ಮಿ ಸೋತವ್ರೂ ಅವ್ರು ವೈಸ್ ಪ್ರೆಸಿಡೆಂಟ್ ಆಗ್ತಾರೆ ಇಬ್ರು ವೈಸ್ ಪ್ರೆಸಿಡೆಂಟ್ ಮೂರು ಇಬ್ಬರಿಂದ ಮೂರು ಜನ ವೈಸ್ ಪ್ರೆಸಿಡೆಂಟ್ ಆಗ್ತಾರೆ ಅದಾಮೇ ಜನರಲ್ ಸೆಕ್ರೆಟರಿಗೆ ಬರ್ತಾರೆ ಈಗ ನಾನು ನನ್ನ ಈ ಸರಿ ವಿನ್ ಆಗಿದ್ದು ನಾನು ಕಷ್ಟಪಡಬೇಕು ಒಂದು ಸಂತೋಷ ಬಂತು ನಾನು ಈ ಸರಿ ವಿನ್ ಆಗಿರೋ ರೀಸನ್ ಏನಂತಂದ್ರೆ ಈ ಕೃಷ್ಣರಾಜ ಕ್ಷೇತ್ರದಲ್ಲಿ ಸುಮಾರು ಎರಡು ಬಾರಿ ನಮ್ಮ ಎಮ್ ಎಲ್ ಎಲೆಕ್ಷನ್ ಸೋತ್ಕೊಂಡ್ ಬರ್ತಾ ಇದೆ ಆ ಎಲೆಕ್ಷನ್ ನ ವಿನ್ ಆಗ್ಲೇಬೇಕು ಅನ್ನೋ ಪಣನ ತೊಡ್ಕೊಂಡಿದೀನಿ ವಿನ್ ಆಗೇ ಆಗ್ತೀವಿ ನೆಕ್ಸ್ಟ್ ಬಾರಿ ಏನ್ ಎಲೆಕ್ಷನ್ ಬರುತ್ತೆ ಎಂ ಎಲ್ ಎಲೆಕ್ಷನ್ ವಿನ್ ಆಗಬೇಕು ಅನ್ನೋ ಛಲ ತು ಪಣ ತೊಡ್ಕೊಂಡಿದ್ವಿ ಮತ್ತೆ ಇದೇ ತರ ನಮ್ಮ ಬಿಜೆಪಿಯವ್ರನ್ನ ಸೋಸ ನಿಟ್ಟಿನಿಂದ ಕಾಂಗ್ರೆಸ್ಗೆ ಎಲ್ಲಾ ವಾರ್ಡ್ ಅಲ್ಲೂ ಒಂದೊಂದು ವಾರ್ಡ್ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರನ್ನ ಸೆಲೆಕ್ಟ್ ಮಾಡ್ತಾ ಇದೀನಿ ಈ ಸತಿ ನಾನು ಮತ್ತೆ ನಮ್ಮ ಡಿ ಸಿ ಸಿ ಪ್ರೆಸಿಡೆಂಟ್ ಮೂರ್ತಿಯ ಜೊತೆ ಸೇರ್ಕೊಂಡು ಮತ್ತೆ ನಾವು ಡಿ ಸಿ ಸಿ ಕಮಿಟಿ ಎಲ್ಲರ ಸೇರ್ಕೊಂಡು ಬ್ಲಾಕ್ ಪ್ರೆಸಿಡೆಂಟ್ ಎಂ ಎಲ್ ಎ ಸಪೋರ್ಟ್ ಎಲ್ಲ ತಗೊಂಡು ನಾವು ಬ್ಲಾಕ್ ಅಧ್ಯಕ್ಷ ವಾರ್ಡ್ ಅಧ್ಯಕ್ಷರು ಮತ್ತೆ ವಾರ್ಡ್ ಉಪಾಧ್ಯಕ್ಷರನ್ನ ಮಾಡ್ತಾ ಇದೀವಿ ಮತ್ತೆ ಜಿ ಎಸ್ ವಾರ್ಡ್ ಜನರಲ್ ಸೆಕ್ರೆಟರಿ ಮಾಡ್ತಾ ಇದೀವಿ ಈ ಒಂದೊಂದ್ ವಾರ್ಡ್ ಅಲ್ಲೂ ಒಂದ್ ಐದೈದು ಜನ ಅದನ್ನು ಸುಮಾರು ನಮ್ಮ ಹತ್ರ ಹತ್ತೊಂಬತ್ತು ವಾರ್ಡ್ ಬರುತ್ತೆ ಹತ್ತೊಂಬತ್ತು ವಾರ್ಡ್ ಅಂದ್ರಿಂದ ಐದು ಜನ ಅಂತ ನೀವೇ ಆಗ್ಲಿ ಕಾಕ್ಷ ಎಷ್ಟು ಜನ ಸೇರ್ತಾರೆ ಅಂತ ಅಷ್ಟು ಜನದ್ದು ಸಂಘಟನೆ ನಾವು ಮಾಡ್ತೀವಿ ಮತ್ತೆ ಈ ಸತಿ ಈ ಏನಾಗಿತ್ತು ಯೂತ್ ಕಾಂಗ್ರೆಸ್ ಅಲ್ಲಿ ಏನಾಗಿತ್ತು ಅನ್ನೋದು ನನ್ಗೆ ಗೊತ್ತಿಲ್ಲ ಈ ಸತಿ ಅಂತೂ ನಮ್ಮ ಯೂತ್ ನ ನಾನು ಮೇಲ್ ತರೋ ಜವಾಬ್ದಾರಿ ನಾನು ತೋರ್ತಾ ಇದೀನಿ ಏನಾಗ್ತಿದೆ ನಮ್ಮ ಒಂದು ಟ್ರೆಂಡ್ ಆಗ್ಬಿಡಿದೆ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಬೋಗಸ್ ಟ್ರೆಂಡ್ ಮೋದಿಯವ್ರ ಅಲೆ ಅನ್ನ ತಲೆ ತುಂಬಿಟ್ಟವ್ರೆ ಎಲ್ಲ ಯುವಕರಿಗೂ ಏ ಅಲೆ ಅದೇ ಅದೇ ಅವ್ರಿ ಏನಪ್ಪಾ ಮೋದಿಯವ್ರು ಮಾಡಿದ್ರು ಅಂದ್ರೆ ನನ್ಗೆ ಏನು ಅಂತ ಗೊತ್ತಾಗ ಗೊತ್ತಿಲ್ಲ ಅಂತ ನನ್ನ ಅದು ಎಲ್ಲಾ ಯುವಕರಾಗ್ಲಿ ದೊಡ್ಡವರಾಗ್ಲಿ ಏನಂತ ಗೊತ್ತಿಲ್ಲ ಒಟ್ಟಿನಲ್ಲಿ ಮೋದಿಗ್ ನಾಡ್ಬೇಕು ಮೋದಿ ಅವ್ರಿಗೆ ಬಂದು ನಿಂತವರ ಸರ್ ಕೆರಾ ಕ್ಷೇತ್ರದಲ್ಲಿ ಏನಿಲ್ವಲ್ಲ ನಮ್ಮ ಸೋಮಣ್ಣವ್ರು ಎಷ್ಟು ಅಭಿವೃದ್ಧಿ ಅವರು ಅದನ್ನ ನೋಡ್ಕೊಂಡು ಊಟ ಹಾಕಿ ಸರ್ ಅದು ನನ್ನ ನಾ ಎಲ್ಲ ಯುವಕರಿಗೆ ಹೇಳೋದು ನಮ್ಮ ವಾರ್ಡ್ ವೈಸ್ ಎಲ್ಲ ಏನ್ ಕೆಲಸ ಮಾಡಿದ್ದಾರೆ ನಮ್ಮ ಸೋಮಶೇಖರ್ ಅವರು ನಮ್ಮ ಎಂಟಿ ಸೋಮಶೇಖರ್ ಅವರು ವಾರ್ಡ್ ವಾರ್ಡ್ ಬಂದು ಎಲ್ಲಾ ಕಡೆ ಏನ್ ಕೆಲಸ ಮತ್ತೆ ಮನೆಗಳು ಕೊಡ್ಸಿದಾರೆ ಎಲ್ಲಾ ಆಶ್ರಯ ಯೋಜನೆ ಮನೆ ಕೊಡ್ಬೇಕು ಮೋದಿ ನೋಡ್ಕೊಂಡು ಯಾಕೆ ಓಟ್ ಆಗ್ಬೇಕು ಅದ್ರಿಂದಾನೇ ಆ ಇದರಿಂದಾನೇ ನಮ್ಮ ಕೇಷಲಿ ಎಲೆಕ್ಷನ್ ಬಿಜೆಪಿ ವಿನ್ ಆಗ್ತಾ ಇದಾರೆ ಅದ್ ಬದಲು ಇನ್ನೇನು ರೀಸನ್ ಏನಿಲ್ಲ ಮೈಸೂರು ಸರ್ ನರ್ಸಿಂಗ್ ಇದೆ ಅದೇ ಕಮ್ಮಿ ಭಾಗ ಕಮ್ಮಿ ಜನಗಳಿಗೆ ಮಾತ್ರ ಅದನ್ನ ಇದ್ ಮಾಡಿದ್ದಾರೆ ಆದ್ರೆ ಕಾಂಗ್ರೆಸ್ ಅಲ್ಲಿ ಏನಾಗಿದೆ ಈ ಒಂದು ತಲೆ ತುಂಬಿಟ್ಟವ್ರೆ ಕಾಂಗ್ರೆಸ್ ಬಂದು ಮುಸ್ಲಿಮರ ಇದು ಅಂತ ಹಿಂದೂಗಳು ಇದಿವಿ ಹಿಂದೂಗಳು ಸಂಘಟನೆ ಏನಿದೆ ಅದರಲ್ಲಿ ನಮ್ಮ ಶಕ್ತಿನ ತೋರ್ಸೆ ತೋರ್ಸೀವಿ ಈ ಸತಿ ಕಾಂಗ್ರೆಸ್ ಈ ಸತಿ ಇನ್ ಆಗ್ಲೇಬೇಕು ನಮ್ಮ ಕೇಷ ಇನ್ ಆಗೇ ಆಗತ್ತೆ ಅದನ್ನ ನಾವು ನಮ್ಮ ಯೂತ್ ಕಾಂಗ್ರೆಸ್ ಇಂದ ನಾವು ಶಕ್ತಿ ತುಂಬ್ತೇವೆ ಮೇಡಮ್ ನಾನು ಕಂಪನಿ ನಡೆಸ್ದವನು ಆಕ್ಚುಲಿ ನಾವು ಕಂಪನಿ ನಡೆಸಿದವನು ಸೊ ಜಾಬ್ ಪ್ಲೇಸ್ ನ ಹೆಂಗ್ ಮಾಡಬೇಕು ಅಂತ ನನ್ಗೆ ಗೊತ್ತು ನಾನು ಬರೀ ನಾನು ಸಾವಿರ ಜನಕ್ಕೆ ಕೆಲಸ ಕೊಡ್ತೀನಿ ಎರಡ್ ಸಾವಿರ ಜನ ಕೆಲಸ ನಾನು ಹೇಳ ನಾನ್ ಬರಲ್ಲ ನಾನ್ ವರ್ಷಕ್ಕೆ ಒಂದು ಮುನ್ನೂರ ನಾನ್ನೂರು ಜನ ಕೆಲಸ ಕೊಡ್ಸೋ ಜಾಬ್ ತಗೊಂಡಿದೀನಿ ಮುನ್ನೂ ಮುನ್ನೂರು ಜನಕ್ಕೆ ಮಿನಿಮಮ್ ಮುನ್ನೂರು ಜನ ನಾನು ಕೆಲಸ ಕೊಡ್ಸ ಕೊಡಿಸ್ತೀನಿ ಎಜುಕೇಶನ್ ತುಂಬಾ ವರ್ಷದಿಂದ ಓದಿರ್ತಾರೆ ಓದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನ್ ತಗೋಬೇಕು ಅನ್ನೋದು ಗೊತ್ತಿರಲ್ಲ ಯಾಕಂದ್ರೆ ಅವ್ರ ಏಜ್ ಹಂಗಿರುತ್ತೆ ಇಪ್ಪತ್ತೊಂದು ಇಪ್ಪತ್ತೈದು ವರ್ಷ ಮುಕ್ತಿರ್ತಾರೆ ಅವ್ರ ಏಜ್ ಗೊತ್ತಿರುತ್ತೆ ಆ ಏಜ್ ನ ನಾವು ಆ ಏಜ್ ನೆಕ್ಸ್ಟ್ ಏನ್ ತಗೋಬೇಕು ಆ ಸ್ಕಿಲ್ಸ್ ನಾವು ಹೇಳ್ಕೊಡೋ ಜಾಬ್ ನಾನ್ ತಗೋತೀವಿ ಮತ್ತೆ ಇಂಟ್ರ್ಯೂಗು ಅಟೆಂಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನಮ್ಮ ಜಾಬ್ ಫೇರ್ ಮುಂಚೆ ಫಸ್ಟ್ ನಮ್ಮ ಟ್ರೈನಿಂಗ್ ಕೊಡ್ಬೇಕಾದ್ರೆ ಮುಂದೆ ಜನ ಸೆಲೆಕ್ಟ್ ಆಗ್ತದೆ ಮಾತ್ರ ಅವ್ರು ಇಂಟರ್ವ್ಯೂ ಹೆಂಗ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀವಿ ಆಮೇಲೆ ಯಾವ ತರ ಮಾತಾಡಬೇಕು ಅಲ್ಲೋಗ್ ಯಾವ ತರ ಇಂಟರ್ವ್ಯೂ ಕ್ರಾಕ್ ಮಾಡ್ಬೇಕು ಅಂತ ಹೇಳ್ಕೊಟ್ಟು ಆ ಮುನ್ನೂರು ಜನ ಕೆಲಸ ಕೊಡ್ಸೋ ಜಾಬ್ ನಾನು ತಗೊಂಡಿದ್ದೀನಿ ಮೇಡಮ್ ನಾನು ಒಂದು ಮೆಟ್ಲು ಇರುತ್ತೆ ಒಂದೊಂದು ಮೆಟ್ಲು ಅಟ್ಕೊ ಹೋಗಬೇಕು ಅನ್ನೋ ನನ್ನ ಗುರಿ ಆಕ್ಚುಲಿ ಏನು ಅಂತಂದ್ರೆ ನನ್ನ ಗುರಿ ಮುಂದೆ ಒಂದೊಂದು ಮೆಟ್ಲು ಒಂದೇ ಸತಿ ನಾನು ಸಿಟಿಗೆ ನಿಂತ್ಕೊಬೋದಾಗಿತ್ತು ಬಟ್ ನಿಂತ್ಕೊಂಡ ನನಗೆ ನಾನು ಫಸ್ಟ್ ಒಂದೊಂದಾಗಿ ಸ್ಟೆಪ್ ಅಟ್ಕೋಬೇಕು ಅನ್ನೋ ಆಸಕ್ತಿ ನನಗಿದೆ ನಾ ಯಾವತ್ತು ಯಾವ್ದೇ ಕೆಆರ್ ಅಧ್ಯಕ್ಷನಾಗಿ ಕೆ ಆರ್ ಕ್ಷೇತ್ರದವ್ರಿಗೆ ನಾನು ಫಸ್ಟ್ ಫಾರ್ಮಿನೆನ್ಸ್ ಕೊಟ್ಟು ಅಲ್ಲಿ ಟ್ರೈ ಮಾಡಿಕೊಂಡು ಅದಾದ್ಮೇಲೆ ನಾ ಬೇರೆ ಕಡೆ ತಗೋಬೇಕು ಉದ್ದೇಶ ಇದೆ ನನ್ನ ಕನೆಕ್ಟ್ ಮಾಡಬಹುದು ಎಲ್ಲ ನೈನ್ ಡಬಲ್ ಜೀರೋ ಏಟ್ ಜೀರೋ ತ್ರೀ ಡಬಲ್ ಫೈವ್ ಡಬಲ್ ಸಿಕ್ಸ್ ಅಂದ್ರೆ ಒಂಬತ್ತು ಸೊನ್ನೆ ಸೊನ್ನೆ ಮೂರು ಐದು ಐದು ಆರು ಆರು ಪ್ರೈವೇಟ್ ಅಂತ ಮಾತ್ರ ಹೇಳ್ತಾ ಇದೀನಿ ಸರ್ಕಾರಿ ನಾವು ಇನ್ನೂ ಅವಕಾಶ ಅವರು ಎಕ್ಸಾಮ್ ಬರೀಬೇಕು ಅದ್ರಲ್ಲಿ ಪಾಸ್ ಆಗ್ಬೇಕು ಸರ್ಕಾರದ ನಿರ್ಣಯ ನಮ್ಮ ನಿರ್ಣಯನಲ್ಲ ಇವಾಗ ಕೆ ಎಸ್ ಮಾಡೋರು ಐ ಎಸ್ ಮಾಡೋರು ಯಾರಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ನಂತರ ಬಂದ್ರೆ ಖಂಡಿತ ನಾನು ಓದಿಸ್ತೀನಿ ಐ ಎಸ್ ಮಾಡ್ತೀನಿ ಸರ್ ನಾನು ತುಂಬಾ ಆಸಕ್ತಿ ಇದೆ ಅಂತ ಬಂದ್ರೆ ಡೆಲ್ಲಿ ಕೂಡ ಕಳಿಸಿ ಕೆಲಸ ಅಂದ್ರೆ ಓದ್ತದ ಜಾಬ್ ನಾ ತಗೊಂಡಿದ್ದೀನಿ ಹತ್ತು ಜನಕ್ಕೆ ಫ್ರೀ ಆಗಿ ಹತ್ತು ಜನಕ್ಕೆ ತಗೊಂಡಿದೀನಿ ಅದನ್ನ ನಾವು ಹುಡುಕ್ತಾ ಇದೀನಿ ಐ ಎ ಎಸ್ ಕೆ ಎಸ್ ಮಾಡ್ಬೇಕು ಅಂತ ಬಂದ್ರೆ ಬೆಂಗಳೂರು ಶಿಕ್ಷಣ ಅಂದ್ರೆ ಒಳ್ಳೆ ಸ್ಕೂಲ್ ಇರಲೇಬೇಕಲ್ಲ ಬೆಂಗಳೂರಲ್ಲಿ ಮತ್ತೆ ಐ ಎ ಎಸ್ ಮಾಡೋದ್ರೆ ಡೆಲ್ಲಿ ಕಳಿಸಿ ಜಾಬ್ ತಗೊಂಡಿದ್ದೀನಿ ಹತ್ತು ಜನಕ್ಕೆ ಮಾತ್ರ ಅಂದ್ರೆ ನನ್ನ ಶಕ್ತಿ ಏನಿದು ಅದನ್ನ ತಗೊಂಡಿದ್ದೀನಿ ವರ್ಷಕ್ಕೆ ಓದಿಸಲೇಬೇಕು ಇದು ತಗೊಂಡಿನಿ ಕೆ ಎಸ್ತೇನೆ ತಗೊಂಡಿದ್ದೀನಿ ಕಡೆ ಆಗುತ್ತೆ ಸಹಾಯ ಮಾಡ್ತೀನಿ ಅಂತ ಹೇಳಿ ನಮ್ಮ ಮೈಸೂರು ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ನಾನು ಸತತವಾಗಿ ಹಿಂದೆ ಹತ್ತು ವರ್ಷಗಳ ಕಾಲದಿಂದಲೂ ಕೂಡ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತನಾಗಿ ಎನ್ ಎಸ್ ಸಿ ಕಾರ್ಯಕರ್ತನಾಗಿ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಈಗ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಅಭ್ಯರ್ಥಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಮಾಡಿದ್ದು ಚುನಾವಣೆ ಸ್ಪರ್ಧೆ ಮಾಡಿದ್ದೆ ಈಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇನೆ ಆ ಇವತ್ತು ಏನ್ ವಿಚಾರ ಅಂತಂದ್ರೆ ನಮ್ಮ ಆಗಸ್ಟ್ ಪಕ್ಷದ ವತಿಯಿಂದ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಯೂತ್ ಕಾಂಗ್ರೆಸ್ ಚುನಾವಣೆನ ಮಾಡಿದ್ರು ಆ ಯೂತ್ ಕಾಂಗ್ರೆಸ್ ಚುನಾವಣೆ ನಡೆದಿದ್ದು ಈ ಫೆಬ್ರವರಿ ತಿಂಗಳಲ್ಲಿ ನಮ್ಮ ಏಳನೇ ತಾರೀಕು ನಮ್ಗೆ ರಿಸಲ್ಟ್ ಬಂದಿತ್ತು ಅದ ಅದರಂತೆ ಆ ರಿಸಲ್ಟ್ ಅನ್ವಯ ನಮ್ಮ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಿಂದ ನನ್ನ ಸ್ನೇಹಿತರಾದಂತಹ ಹೊಯ್ಸಳ ಎಂ ಆರ್ ಅವರು ಸಾವಿರದ ಏಳ್ನೂರ ಎಂಟು ಮತಗಳನ್ನ ಪಡೆಯುವ ಮುಖಾಂತರ ಅವರು ಜಯಗಳಿಸಿದಾರೆ ಆ ನಮ್ಮ ಉದ್ದೇಶ ಏನಂತ ಅಂದ್ರೆ ಈಗಾಗ್ಲೇ ತಮ್ಮೆಲ್ಲರೂ ಕೂಡ ಕೂತಿದೆ ನಮ್ಮ ಕೆಆರ್ ಅಸೆಂಬ್ಲಿ ಕೆಆರ್ ಕ್ಷೇತ್ರದಲ್ಲಿ ನಾವು ಕಳೆದ ಹತ್ತು ವರ್ಷಗಳಿನ ಕಾಲ ನಾವು ಇಲ್ಲಿ ಅಧಿಕಾರ ಇಡಲಿಕ್ಕೆ ಸಾಧ್ಯ ಆಗಿಲ್ಲ ಆಗಿಲ್ಲಗಳಲ್ಲಿ ನಾವು ವಯಸ್ಸುಳವರಿಗೆ ಒಂದು ಬೆನ್ನೆಲುಬಾಗಿ ನಿಂತಿ ಅವ್ರಿಗೆ ಒಂದು ಸಹಕಾರ ಕೊಡುವಂತ ಮುಖಾಂತರ ಸಹಾಯ ಮಾಡುವಂತ ಮುಖಾಂತರ ಅವ್ರಿಗೆ ಒಂದು ಮಾರ್ಗದರ್ಶನವಾಗಿ ನಾವೆಲ್ಲರೂ ಕೂಡ ಒಂದು ಅಣ್ಣ ತಂದಿರ್ತಾರೆ ನಿಂತು ಅವ್ರಿಗೆ ಸಹಾಯ ಮಾಡ್ತಾ ಅತಿ ಹೆಚ್ಚು ಯುವಕರುಗಳಿಗೆ ಎಲ್ರಿಗೂ ಕೂಡ ಒಳ್ಳೇದಾಗುವಂತ ಕೆಲಸ ಮಾಡ್ತಾ ಕ್ಷೇತ್ರದ ಜನಗಳಿಗೆ ಹಾಗೂ ವಯಸ್ಸೊಳ್ಳವ್ರಿಗೆ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಗೆಲ್ಲುವಂತ ಕಾರ್ಯವನ್ನ ನಾವು ಮಾಡ್ಬೇಕಂತ ಹೇಳ್ತೀವಿ ಥ್ಯಾಂಕ್ ಯು ಸರ್ ಒಂದು ಮೆಟ್ಲು ಇರ್ತವೆ ಒಂದೊಂದು ಮೆಟ್ಲು ಹತ್ಕೊ ಹೋಗಬೇಕು ಅನ್ನೋ ನನ್ನ ಗುರಿ ಆಕ್ಚುಲಿ ಏನು ಅಂತಂದ್ರೆ ಒಂದು ಗುರಿ ಮುಂದೆ ಒಂದೊಂದು ಮೆಟ್ಲು ಒಂದೇ ಸತಿ ನಾ ಸಿ ನಿಂತ್ಕೋ ಬಟ್ ನಿಂತ್ಕೊಳ್ಳೋದ್ರೆ ನನಗೆ ನಾನು ಫಸ್ಟ್ ಮನೊಂದಾಗಿ ಸ್ಟೆಪ್ ಹತ್ಕೋಬೇಕು ಅನ್ನೋ ಆಸಕ್ತಿ ನನಗಿದೆ ನಾ ಯಾವತ್ತ ಯಾವ್ದೇ ಕೆ ಆರ್ ಅಧ್ಯಕ್ಷನಾಗಿ ಕೆ ಆರ್ ಕ್ಷೇತ್ರದವ್ರಿಗೆ ನಾನು ಫಸ್ಟ್ ಫಾರ್ಮೆನ್ಸ್ ಕೊಟ್ಟು ಅಲ್ಲಿ ಡೈ ಮಾಡಿಕೊಂಡು ಅದಾದ್ಮೇಲೆ ನಾ ಬೇರೆ ಕಡೆ ತಗೋಬೇಕು ಅನ್ನೋ ಉದ್ದೇಶ ಇದೆ ನನ್ನ ಕನೆಕ್ಟ್ ಮಾಡಬಹುದು ಎಲ್ಲ ನೈನ್ ಡಬಲ್ ಜೀರೋ ಏಟ್ ಜೀರೋ ತ್ರೀ ಡಬಲ್ ಫೈವ್ ಡಬಲ್ ಸಿಕ್ಸ್ ಅಂದ್ರೆ ಒಂಬತ್ತು ಸೊನ್ನೆ ಸೊನ್ನೆ ಮೂರು ಐದು ಐದು ಆರು ಆರು ಖಾಸಗಿ ಅಥವಾ ಸರ್ಕಾರಿ ಹುದ್ದೆಗಳಿಗೂ ಇದು ಖಾಸಗಿ ಸಂಸ್ಥೆಗಳ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು